ನಮಸ್ಕಾರ ವೀಕ್ಷಕರೇ, Karavali Nadi YouTube ಚಾನೆಲ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಕರಾವಳಿ ಅಂದ್ರೆ ಅದು ಸಂಸ್ಕೃತಿಯ ತವರು. ನವರಾತ್ರಿಯ ಸಂದರ್ಭ ಕುಣಿಯುವಂತಹ ಹುಲಿ ವೇಷಕ್ಕೆ ಅದರದೇ ಆದಂತಹ ಖ್ಯಾತಿ, ಪ್ರಸಿದ್ಧಿ ಮತ್ತು ಇತಿಹಾಸವಿದೆ. ಇವತ್ತಿನ ತೆರೆಮರೆಯ ತಾರೆ ಅನ್ನುವಂತಹ ಒಂದು ವಿಶೇಷ ಸಂಚಿಕೆಯ ಅತಿಥಿ ಕೂಡ ಓರ್ವ ಅಪ್ಪಟ ಕಲಾವಿದ. ವೃತ್ತಿಯಲ್ಲಿ ಮೀನು ವ್ಯಾಪಾರಿ ಆಗಿದ್ರು ಕೂಡ ಹುಲಿ ವೇಷದಲ್ಲಿ ಮಾತ್ರ ಎತ್ತಿದ ಕೈ. ಕೇವಲ ಕರ್ನಾಟಕ ಮತ್ತು ಮಂಗಳೂರು ಮಾತ್ರವಲ್ಲದೆ ತಮಿಳುನಾಡು ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಹುಲಿ ಪ್ರದರ್ಶನವನ್ನ ನೀಡುತ್ತಾ ನಮ್ಮ ಒಂದು ಸಂಸ್ಕೃತಿಯನ್ನ ಪಸರಿಸ್ತಾ ಇದ್ದಾರೆ. ಅದೇ ರೀತಿ ಹೇಳೋದಾದ್ರೆ ಅನೇಕ ಜನರಿಗೆ ಅಗತ್ಯವಿರುವವರಿಗೆ ರಕ್ತದಾನವನ್ನ ಮಾಡಿ ಅನೇಕರ ಜೀವ ರಕ್ಷಣೆಗೆ ಕೂಡ ದಾಪುಕಾಲಿಡುವಂತಹ ಒಬ್ಬ ಸಜ್ಜನ ವ್ಯಕ್ತಿ ಅಂತಾನೆ ಹೇಳಿದ್ರೆ ಕೂಡ ತಪ್ಪಾಗ್ಲಾರದು. ಬನ್ನಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ವಿತಿನ್ ಅವರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ತೆರೆಮರೆಯ ತಾರೆ ಅನ್ನುವಂತಹ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ, ನಿಮ್ಗೆ ಹೃತ್ಪೂರ್ವಕ ಸ್ವಾಗತ. ಮೊದಲನೇದಾಗಿ ನಿಮ್ಮ ಒಂದು ಪರಿಚಯ ಮಾಡೋದಾದ್ರೆ ನೀವು ಎಲ್ಲಿ ಅವರು ಮತ್ತು
ಹಾಂ. ವಿತಿನ್ ಹಿರಿಯಡ್ಕ ಗುಡ್ಡೆ ಅಂಗಡಿ,
ಹ್ಮ್ ಹ್ಮ್ ಓಕೆ, ಏನ್ ಮಾಡ್ಕೊಂಡಿದ್ದೀರಿ ಅಂತ?
ಮೀನು ವ್ಯಾಪಾರ ಮತ್ತು ಇದು ವೇಷ ಇದೆಲ್ಲ ಇರ್ತೈತೆ ತುಂಬ.
ಹ್ಮ್
ಬೇರೆ ಕೀಲು ಕುದುರೆ, ಪೂತನಿ ಇನ್ನಿತರ ವೇಷಗಳೆಲ್ಲ ಹಾಕ್ತಿರ್ತೇನೆ.
ಹ್ಮ್ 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 ಕೇವಲ ಆ, ಹುಲಿ ಕುಣಿತ ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯ ಪ್ರತಿಭೆಗಳು ಕೂಡ ಇದೆ.
ಹ್ಮ್. ಅಲ್ಲ, ಬೇರೆ ಬೇರೆ ಪ್ರತಿಮಾ ನಾ ಡ್ರಾಮಾದಲ್ಲಿ ಸಹ ಇವಾಗ ಮೊದಲು ಚಾನ್ಸ್ ಸಿಕ್ಕಿದೆ.
ಸೊ ಅದ್ರ ಬಗ್ಗೆ ಹೇಳೋದಾದ್ರೆ. ಹ್ಮ್ ಹ್ಮ್
ಮತ್ತು ಕೀಲು ಕುದುರೆಯಲ್ಲಿ ಎಲ್ಲ ಚೆನ್ನೈ, ಈ ಈ ಕಡೆ ಎಲ್ಲ ಹೋಗಿದ್ದೇವೆ ನಾವು ತುಂಬ.
ಹ್ಮ್ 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 ಅಂದ್ರೆ ನೀವು ಬಾಲ್ಯದಿಂದಲೇ ಪ್ರತಿಭಾವಂತ.
ಹಾಂ, ಬಾಲ್ಯದಿಂದ.
ಹ್ಮ್ ನಿಮ್ಮ ಒಂದು ಸ್ಕೂಲ್ ಲೈಫ್ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಒಂದು ಎಜುಕೇಶನ್ ಲೈಫ್.
ಸೆವೆಂತ್ ವರೆಗೆ ಬೊಮ್ಮರಬೆಟ್ಟು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಾಡಿದೆ.
ಹ್ಮ್
ಮತ್ತು ನೈನ್ತ್ ಲಾಸ್ಟ್ ಮಾಡಿದ್ದು. ಹಾಂ, ಮತ್ತೆ ಬಿಟ್ಟದ್ದು.
ಹ್ಮ್ ಹ್ಮ್ ಓಕೆ, ಮತ್ತೆ ಹ್ಮ್
ಮತ್ತೆ ಇದೆ, ಮತ್ತೆ ಬೇರೆ ಬೇರೆ ವರ್ಕ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದೆ ವೇಷ, ಮೀನು ವ್ಯಾಪಾರ.
ಹ್ಮ್ ಹ್ಮ್
ಮೀನು ವ್ಯಾಪಾರ ಇವಾಗ ಕಮ್ಮಿ, ಅಂದರೆ ವೇಷದಲ್ಲಿ ಜಾಸ್ತಿ.
ಓಕೆ, ಅಂದ್ರೆ ಈಗ ನೀವು ನಾಟಕದಲ್ಲಿ ಕೂಡ ಇದ್ದೀರಿ, ನಾಟಕ ರಂಗದಲ್ಲಿ ಕೂಡ ಗುರುತಿಸಿಕೊಂಡು.
ಹಾಂ ಹೌದು. ಹಾಂ, ಮರ್ವಿನ್ ಮರ್ವಿನ್ ಶಿರ್ವ ಅಂತ ಅವರು ನನ್ನ ಗುರು ಈಗ ನಾಟಕದ.
ಹಾ ಹೌದು. ಹ್ಮ್ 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 ಹ್ಮ್
ಮತ್ತು ಸುರೇಶ್ ನಿಟ್ಟೆ ಅವರು ಸಹ ಗುರುವಾಗಿದ್ದಾರೆ.
ಹ್ಮ್ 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 ಓಕೆ, ನಿಮ್ಗೆ ಒಂದು ಬಾಲ್ಯದಲ್ಲಿ ಇದ್ದಂತಹ ಪ್ರತಿಭೆಯನ್ನೇ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ಒಂದು ಆಸೆ ಇತ್ತು.
ಹಾಂ ಹೌದು ಹೌದು.
ಓಕೆ, ಈ ಒಂದು ಹುಲಿ ಕುಣಿತದ ಬಗ್ಗೆ ನಿಮ್ಗೊಂದು ಆಸಕ್ತಿ ಯಾವ ತರ, ಯಾವ ಟೈಮಲ್ಲಿ ಬಂತು ಅಂತ, ಹೇಗೆ ಅಂತ?
ಸಣ್ಣದ್ರಲ್ಲಿ ನೋಡ್ತಾ ಇದ್ದೆ ಮುಂಚೆ ಎಲ್ಲ, ಮತ್ತೆ ಅದೇ ಒಂದು ಮಾಡುವ ನೋಡುವ ಅಂತ.
ಹ್ಮ್ ಹ್ಮ್
ಆದರೆ ಮೊದ್ಲು ಮೊದಲು ಕರಿತಿರ್ಲಿಲ್ಲ, ಮಾತ್ರ ಇವಾಗ ಫುಲ್ ಕರಿತಿದ್ದಾರೆ.
ಅಂದ್ರೆ ನಿಮ್ದು ಟೀಮ್ ಅಂತ ಇದೆಯಾ ಹೇಗೆ?
ಟೀಮ್ ಅಂತ ತಕ್ಷ ತಕ್ಷದ ಬಳಗ, ಶ್ರೀರಾಮ್ ಟೈಗರ್ ಹಿರಿಯಡ್ಕ ಅದರೆಲ್ಲ ಮಾಡಿದ್ದೇನೆ ತುಂಬ.
ಹ್ಮ್ ಓಕೆ. ಹ್ಮ್ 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 ಯಾವೆಲ್ಲ ಪ್ಲೇಸಿಗೆ ಹೋಗಿದ್ದೀರಿ ಸರ್?
ಹಾಗೆ ಬ್ಯಾಂಗ್ಳೂರು ಮತ್ತು ಇಲ್ಲಿ ಊರೆಲ್ಲ ತುಂಬ, ದಾವಣಗೆರೆ ಹೀಗೆಲ್ಲ ಹೋಗ್ತೀನಿ.
ಹ್ಮ್ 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 ಮಾಡ್ತಾ ಇರ್ತೀರಿ.
ಹಾಂ ಮಾಡ್ತೀನಿ.
ಅದ್ರ ಜೊತೆಗೆ ಕೀಲ್ ಕುಣಿತ ಅಂತ ಹೇಳಿದ್ರೆ.
ಕೀಲ್ ಕುದುರೆ ಗೊಂಬೆ ಬಳಗ, ಸ್ತ್ರೀವೇಷ, ಅದರಲ್ಲಿ ಸ್ತ್ರೀವೇಷ, ರಾಣಿ, ರಾಜ ಮತ್ತು ಪೂತನಿ ಇನ್ನಿತರ ವೇಷ ಹಾಕ್ತೇನೆ.
ಹಾ ಓಕೆ ಓಕೆ ಹಾ ಹ್ಮ್ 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 ಓಕೆ, ಇದ್ರಲ್ಲೊಂದು ಆಸಕ್ತಿ ನಿಮ್ಗೆ ಬಂತು, ಈಗ ಅದರಲ್ಲೇ ಕಂಟಿನ್ಯೂ ಆಗ್ತಾ ಇದ್ದೀರಿ.
ಹ್ಮ್. ಹಾಂ, ಹೌದು.
ಮುಂದೆ ಯಾವ ತರದ ಒಂದು ಪ್ಲಾನ್ಸ್ ಇದೆ ನಿಮ್ಗೆ ಅಂತ?
ಏನಾದರೂ ಓನ್ ಮಾಡುವಂತ ಟೀಮ್.
ಹ್ಮ್ ಹ್ಮ್ ಅಂದ್ರೆ ಯಾವ್ದರದ್ದು, ಹುಲಿ ಕುಣಿತದ ಅಥವಾ ನಾಟಕ ಏನು?
ಹಾಂ, ಹುಲಿ ಹುಲಿ ಕುಣಿತ ಮತ್ತೆ ಕೀಲು ಕುದುರೆ ಅಂತ ಮಾಡುವಂತ
ಹ್ಮ್.
ಹಾಗೆ.
ಇನ್ಸ್ಪಿರೇಷನ್ ಯಾರಾದ್ರೂ ಇದ್ದಾರಾ ಸರ್? ಅಂದ್ರೆ ಇವ್ರ ತರ ಆಗ್ಬೇಕು ನಂಗೆ ಅಂತ ಏನಾದ್ರೂ ಆಸೆ ಇತ್ತಾ?
ಹಾಗೇನಿಲ್ಲ. ಹಾಂ,
ಹಾಗೇನಿಲ್ಲ. ಮನೆಯ ಬಗ್ಗೆ ಹೇಳೋದಾದ್ರೆ?
ತುಂಬ ಮನೆಯಲ್ಲಿ ತಾಯಿ ಕಾಯ್ತಾ ಇರ್ತಾರೆ ಯಾವಾಗಲೂ, ಬರುವಾಗ ಲೇಟ್ ಆಗುತ್ತೆ, ಫೋನ್ ಮಾಡ್ತಿರ್ತಾರೆ ಯಾವಾಗಲೂ.
ಹ್ಮ್ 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 ಹ್ಮ್
ಫುಲ್ ಸಪೋರ್ಟ್ ಮನೇಲಿ, ತಂಗಿ ಎಲ್ಲ ಫುಲ್ ಸಪೋರ್ಟ್ ಇದ್ದಾರೆ.
ಹ್ಮ್ ಯಾವೆಲ್ಲ ನಾಟಕದಲ್ಲಿ ಅಭಿನಯಿಸಿದ್ದೀರಿ ಸರ್ ಇಲ್ಲಿವರೆಗೆ?
ನಾವು ಇವಾಗ ಬದಲಾಯಿ ಬದುಕು, ಮತ್ತೆ ಮಾದುಮರಿ ಪೂಜೆ, ಬಳ್ಳಿ ಕಲಾವಿದ ಬಜಕೋಳಿ, ಅದರಲ್ಲಿ ಒಂದು ಅಭಿ ಅಭಿನಯಿಸಿದ್ದಾರೆ.
ಹ್ಮ್ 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 ಅಭಿಷೇಕ್ ಬಜಗೋಳಿ ಅವರದ್ದು.
ಹಾಂ, ಅದರಲ್ಲಿ ಒಂದು ಉಂಟು.
ಹ್ಮ್ ಹ್ಮ್ ಈಗ ಪ್ರಸ್ತುತ ಯಾವ್ದಾದ್ರು ಒಂದು ಪ್ರೋಗ್ರೆಸ್ ಅಲ್ಲಿ ಇದೆಯಾ ನಾಟಕ ಅಥವಾ?
ಅದೇ ಬದಲಾಯಿ ಬದುಕು, ಅದರಲ್ಲಿ ಒಂದು ಕಂಟಿನ್ಯೂ ಅಂತಂದ್ರೆ ಅಂದರೆ ಒಂದು ಕಾರ್ಮಿಕ ದೈವದ್ದು ರೋಲ್ ಅದನ್ನು ಕೊಟ್ಟಿದ್ದಾರೆ ನನಗೆ.
ಹ್ಮ್ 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 ಓಕೆ. ಮುಂದೆ ಏನಾದ್ರೂ ಒಂದು ನಿಮ್ದೇ ಈಗ ಓನ್ ಮಾಡ್ಬೇಕು ಅಂತ ಹೇಳಿದ್ರಿ.
ಹುಲಿ ವೇಷದೊಂದು ಉಂಟು ಆಸೆ, ನೋಡ್ಬೇಕೇನಂತ.
ಹ್ಮ್ ಓಕೆ, ಹುಲಿ ವೇಷವನ್ನು ಸ್ವಂತವಾಗಿ ಮಾಡ್ಬೇಕು ಅನ್ನುವಂತ ಒಂದು.
ಹೌದು. ಹಾಂ ಹಾಂ ಹುಲಿ ವೇಷ ಅದು ಅದರಲ್ಲಿ ತುಂಬ ಇಂಟ್ರೆಸ್ಟ್ ಹುಲಿ ವೇಷದಲ್ಲಿ.
ಹ್ಮ್ ಹ್ಮ್
ಇವಾಗ ಹುಲಿ ವೇಷ ಕಮ್ಮಿ ಇದೆ, ಇದು ಗೊಂಬೆದು ಅದರಲ್ಲಿ ತುಂಬ ಜಾಸ್ತಿ.
ಹ್ಮ್ ಅಂದ್ರೆ ನೀವು ಪ್ರತಿ ವರ್ಷದ ನವರಾತ್ರಿಗೆ ಕೂಡ ಹಾಕ್ತಾ ಇರ್ತೀರಿ?
ಹಾಂ, ಹಾಕ್ತೇವೆ ನವರಾತ್ರಿ ಅಷ್ಟಮಿಗೆ ಸಹ, ಅಷ್ಟಮಿಗೆ ಮೊದಲು ಹೋಗುದು ಹುಲಿ ವೇಷ, ಆಮೇಲೆ ಎಲ್ಲ ಎಲ್ಲ ವೇಷಕ್ಕೆ ಇದು ಹೋಗುದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಮತ್ತೆ ನವರಾತ್ರಿಗೆ ಕಮ್ಮಿ, ಓ ಇಲ್ಲಿದ್ರೆ ಇರ್ತೇವೆ, ಇಲ್ಲಾಂದ್ರೆ ಎಲ್ಲೆಲ್ಲಿ ಇರ್ತೇವೆ ನಾವು ನವರಾತ್ರಿಗೆ.
ಹ್ಮ್ ಹ್ಮ್ ಓಕೆ.
ಹ್ಮ್
ಹುಲಿ ವೇಷವನ್ನ ಹಾಕಿದಾಗ ಒಂದು ಆ ಒಂದು ಬಣ್ಣ ಹಾಕಿಕೊಂಡು ತುಂಬಾ ದಿನ ಇರ್ಬೇಕಾಗ್ತದೆ.
ಹ್ಮ್ ಹ್ಮ್ ಹೌದು.
ಅದ್ರಲ್ಲಿ ನಮ್ಗೊಂದು ನೋಡ್ಲಿಕ್ಕೆ ಅದು ಹುಲಿ ಕುಣಿತ ಅಷ್ಟೇ, ಬಟ್ ಅದ್ರಲ್ಲಿ ಕೂಡ ಅನೇಕ ರೀತಿಯ ಚಾಲೆಂಜಸ್ ಗಳನ್ನು ನೀವು ಫೇಸ್ ಮಾಡ್ತೀರಿ. ಸೊ ಅದ್ರ ಒಂದು ಅನುಭವ ಹೇಳೋದಾದ್ರೆ ಯಾವ ತರ ಇರ್ತದೆ ಸರ್? ಅಂದ್ರೆ ನಿದ್ದೆ ಇರೋದಿಲ್ಲ, ಅದೇ ಪೇಂಟಿಂಗ್ ಅಲ್ಲಿ ಇರ್ತೀರಾ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಬನ್ ಹಾಂ ಹ್ಮ್ ಹೌದು. ಆವಾಗ ಮೈಯಲ್ಲಿ ಬಣ್ಣ ಇರುವಾಗ ನಮ್ಗೆ ಏನು ಗೊತ್ತಾಗಲ್ಲ, ಬಣ್ಣ ತೆಗ್ದ್ಮೇಲೆ ಅದ್ರಲ್ಲಿ ಗೊತ್ತಾಗುತ್ತೆ ನೋವಾಗುದು.
ಹ್ಮ್ ಹ್ಮ್
ಬಣ್ಣ ನಮ್ಗೆ ಎರಡು ದಿವಸ ಇದ್ರು ಸಹ ಏನು ಗೊತ್ತಾಗಲ್ಲ, ಬಣ್ಣ ತೆಗ್ದ್ಮೇಲೆ ಅದೊಂದು ದೇವರ ಕಲೆನೆ ಅಂತ ಹೇಳ್ಬೋದು ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಬಣ್ಣ ತೆಗ್ದ್ಮೇಲೆ ನಮ್ಗೆ ಮೈ ಕೈ ನೋವು ಎಂಥದ್ರೆಲ್ಲ ಬರುತ್ತೆ ಒಮ್ಮೆ.
ಓಕೆ, ನೀವು ಹುಲಿ ಕುಣಿತದಲ್ಲಿ ತುಂಬಾ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ, ಹಾಗಾಗಿ ನಾನು ಈ ಒಂದು ಪ್ರಶ್ನೆಯನ್ನ ಕೇಳ್ತೇನೆ.
ಹಾಂ ಹಾಂ ಹ್ಮ್
ಇತ್ತೀಚೆಗೆ ಒಂದು ಕ್ವಶನ್ಸ್ ತುಂಬಾ ಒಂದು ವಿವಾದಗಳನ್ನ ಹುಟ್ಟಿ ಹುಟ್ಟಿಸಿತು ಅಂತಾನೆ ಹೇಳ್ಬೋದು. ಅದೇನು ಅಂತ ಹೇಳಿದ್ರೆ, ಹುಲಿವೆ ಹುಲಿವೇಷ ಹಾಕಿದವರಿಗೆ ಹುಲಿ ಮೈಯಲ್ಲಿ ಬರುತ್ತಾ ಅನ್ನುವಂತ ಒಂದು ಪ್ರಶ್ನೆ ತುಂಬಾ ರೀತಿಯಲ್ಲಿ ಅದು ಬೇರೆ ಬೇರೆ ರೀತಿಯ ಏನು ಬೇರೆ ರೀತಿಯ ಪರಿಯನ್ನ ಅದು ಹೋಯ್ತು.
ಬರುತ್ತೆ
ಸೊ ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಬರುತ್ತೆ ಮಾತ್ರ, ಅದು ಕನ್ಫರ್ಮ್ ಹುಲಿ ವೇಷ.
ಬರುತ್ತೆ. ನಿಮ್ಮ ಒಂದು ಅನುಭವ ಹೇಳೋದಾದ್ರೆ ಆ ರೀತಿ ಏನಾದ್ರೂ ಇದೆಯಾ?
ನನ್ನ ಅನುಭವ ನ- ನೋಡಿದ ಪ್ರಕಾರ ಬರುತ್ತೆ ಹುಲಿ ವೇಷ ಮೈಯಲ್ಲಿ.
ಹ್ಮ್ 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 ಈಗ ನೀವೇ ಸ್ವತಃ ಹಾಕೋ ಹಾಕೋದ್ರಿಂದಾಗಿ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ, ಅಂತ ಒಂದು ಅನುಭವ ಏನಾದ್ರೂ ಇದೆಯಾ?
ಹ್ಮ್ ಹೌದು, ಅದು ಹುಲಿ ವೇಷ ಮೈಗೆ ಹಾಕುವಾಗ ಬಂದೇ ಬರುತ್ತೆ, ಕೆಲವರಿಗೆ ಬರುತ್ತೆ.
ಹ್ಮ್
ಅಂದ್ರೆ ಕೆಲವರು ಪೂಜೆ ಎಲ್ಲ ಮಾಡ್ತಿರ್ತಾರೆ, ಅಂದ್ರೆ ಪಿಲಿಚಾಮುಂಡಿ ದೇವ- ದೇವರದೆಲ್ಲ ಪೂಜೆ, ಪಿಲಿಚಂಡಿ ದೇವ ಮನೆಯಲ್ಲಿ ಇರುತ್ತಲ್ಲ ಅದ್ರದ್ದೆಲ್ಲ ಬರುತ್ತೆ, ಹೊರಗೆ ಇರುತ್ತೆ, ಬರುತ್ತೆ.
ಹ್ಮ್ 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 ಹ್ಮ್
ಕೆಲವರು ಆರಾಧನೆ ಮಾಡುವವರಿಗೆ ಬಂದೇ ಬರುತ್ತೆ.
ಓಕೆ. ಹುಲಿ ವೇಷದ ಹಿಂದಿನ ದಿನ ಪ್ರಿಪರೇಷನ್ ಯಾವ ತರ ಇರ್ತದೆ ನಿಮ್ದು ಅಂತ?
ನಾನ್ ವೆಜ್ ಎಲ್ಲ ಬಿಡ್ಲಿಕ್ಕುಂಟು, ಏನು ಒಂದು ಐದು ಆರು ದಿವಸ ಬಿಡ್ತೇವೆ.
ಓಕೆ, ಎಷ್ಟು ದಿನ ಹೇಗೆ? ಓಕೆ. ಹ್ಮ್ ಹ್ಮ್
ಮತ್ತೆ ನಿದ್ದೆ ಎಲ್ಲ ಬಿಡ್ಲೇಬೇಕು ನೈಟ್ ಬಣ್ಣ ಕೂತ್ಕೊಳ್ಳುವಾಗ ಹಾಗಿರುತ್ತೆ.
ಹ್ಮ್ ಹ್ಮ್ ಓಕೆ.
ಹ್ಮ್.
ಈ ಒಂದು ಈಗ ವೃತ್ತಿಯಲ್ಲಿ ನೀವು ಮೀನು ವ್ಯಾಪಾರವನ್ನ ಮಾಡ್ಕೊಂಡಿದ್ದೀರಿ, ಇದು ಯಾವ ತರ ನಿಮ್ಮ ಒಂದೇ ವೃತ್ತಿ?
ಹಾ. ಅಂದ್ರೆ ನಂಗೆ ಇದರಲ್ಲಿ ಒಂದು ಇಂಟ್ರೆಸ್ಟ್ ತುಂಬ. ಸಣ್ಣ ಸಣ್ಣ ಐದನೇ ಕ್ಲಾಸ್ ಇರುವಾಗ ಒಂಥರ ನವರಾತ್ರಿ ಬಂದ್ರೆ ನಾವೆಲ್ಲ ಒಂದು ಸ್ಕೂಲ್ ಮಕ್ಕಳೆಲ್ಲ ವೇಷ ಹಾಕಿ ಒಂದು ಮನೆಗೆ ಮನೆಗೆ ಹೋಗ್ತಿದ್ವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ಅದು ಕಂಟಿನ್ಯೂ ಆಗಿ ನಂಗೆ ಆ, ಹಿರಿಯಡ್ಕದ್ದು ಶ್ರೀರಾಮ್ ಟೈಗರ್ಸ್ ಅಂತ ಅದೊಂದು ಸಿಕ್ಕಿತ್ತು.
ಹ್ಮ್ ಹ್ಮ್
ಆಮೇಲೆ ಅವರ ಪ್ರಶಾಂತ್ ಆಚಾರ್ಯ ಅಂತ ಅವರೊಟ್ಟಿಗೆ ಮತ್ತೆ ಕಂಟಿನ್ಯೂ ಹುಲಿ ವೇಷದ ಇದು ಮಾಡಿದೆ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ದೇವಿದಯ ಕಾರ್ಕಳ ಅವರೊಟ್ಟಿಗೆ ನಾವು ಕಾಡು ಮನುಷ್ಯರ ವೇಷ, ಪೂತನಿ ಈ ತರ ಗೊಂಬೆ ಎಲ್ಲ ದೊಡ್ಡ ದೊಡ್ಡ ಗೊಂಬೆ ಬರುತ್ತೆ, ಜೋಕರ್ ವೇಷ, ಅದ್ರಲ್ಲೆಲ್ಲ ತುಂಬಾ ಇದು ಮಾಡಿ ಮತ್ತೆ ಕೀಲ್ ಕುದುರೆಗೆ ಬಂದೆ.
ಹ್ಮ್ ಹ್ಮ್ ಹ್ಮ್
ಆ, ಅಂದ್ರೆ ಆಮೇಲೆ ನಂಗೆ ಆಕ್ಸಿಡೆಂಟ್ ಆಯ್ತು ಮೊದಲಿಗೆ.
ಹ್ಮ್ ಓಕೆ.
ಆಕ್ಸಿಡೆಂಟ್ ಆಗಿ ಒಂದು ಎರಡು ವರ್ಷ ಒಂದು ವರ್ಷ ರೆಸ್ಟ್ ಮನೆಯಲ್ಲಿದ್ದೆ, ಮಲಗಿದಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಬಿಡಬಾರ್ದಂತ ಮತ್ತೆ ಹೇಳಿದ್ರು, ಅದು ಹುಲಿ ವೇಷ ಹಾಕಿ ಹಿಂಗೆ ಹಾಗೆ ಆಯ್ತು ಹೀಗೆ ಆಯ್ತು ಅಂತ.
ಹ್ಮ್
ಆದ್ರೆ ಅದು ನಾನು ಅಷ್ಟು ಇದು ಮಾಡಲಿಲ್ಲ, ಅಂದ್ರೆ ಹಾಗೆ ಆಗ್ಲಿಕ್ಕಿಲ್ಲ ನೋಡುವ ಅಂತ ನೋಡುವಾಗ ಮತ್ತೆ ವೇಷ ಹಾಕ್ಲಿಕ್ಕೆ ಸ್ಟಾರ್ಟೇ ಮಾಡಿದೆ.
ಹ್ಮ್
ಮತ್ತೆ ಇನ್ನೊಮ್ಮೆ ನೆಕ್ಸ್ಟ್ ಇಯರ್ ಲಾಕ್ಡೌನ್ ಟೈಮ್ ಬಂತು ನೋಡಿ, ಆ ಟೈಮಲ್ಲಿ.
ಹ್ಮ್ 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 ಓಕೆ.
ಹ್ಮ್.
ಹುಲಿ ವೇಷ ಹಾಕಿಕೊಂಡು ಬೇರೆ ಬೇರೆ ರಾಜ್ಯಗಳಿಗೆಲ್ಲ ನೀವು ಹೋಗ್ತೀರಿ.
ಹಾ ಹಾ.
ಸೊ ಅದಕ್ಕೊಂದು ಫಂಡ್ ಕಲೆಕ್ಷನ್ಸ್ ಯಾವ ತರ ಇರ್ತದೆ? ಅಂದ್ರೆ ನಿಮ್ಮ ಸ್ವತಃ ಖರ್ಚಿನಲ್ಲಿ ನೀವು ಹೋಗ್ತೀರಾ ಹೇಗೆ ಅಂತ?
ಇಲ್ಲ, ಅವ್ರು ಕರೀತಾರೆ ನಮ್ಮನ್ನು, ಕರೆದು ಅವ್ರು ಅಮೌಂಟ್ ಕೊಟ್ಟು, ಆ, ಅದು ನಾವು ಕೇಳಲ್ಲ ಎಷ್ಟು ಕೊಡ್ತೀವಿ, ಒಂದ್ ಸಾವಿರ ಒಂದ್ ಸಾವಿರ ಹೇಳಲಿಕ್ಕೆಲ್ಲ ಕೊಟ್ಟು ಅದು ತಗೊಳ್ಬೋದು.
ಓಕೆ. ಹ್ಮ್ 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 ನಿಮ್ಮ ಖರ್ಚು ಅದ್ರಲ್ಲಿ ಬರ್ತದೆ.
ಹಾ ಬರ್ತದೆ. ಇಲ್ಲ, ಅದು ಅವರದ್ದಿರುತ್ತೆ ಊಟ ಚಾ ತಿಂಡಿ.
ಹ್ಮ್. ಓಕೆ. ಯಾವ ತರ ಒಂದು ಹೆಮ್ಮೆ ಇದೆ ನಮ್ಮ ಒಂದು ಕರಾವಳಿಯ ಸಂಸ್ಕೃತಿ ಅಂತಾನೆ ಹೇಳ್ಬೋದು ಹುಲಿ ವೇಷ ಅನ್ನುವಂಥದ್ದನ್ನ. ಈ ಒಂದು ಸಂಸ್ಕೃತಿಯನ್ನ ನೀವು ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ಪಸರಿಸ್ತಾ ಇದ್ದೀರಾ, ಅದರ ಬಗ್ಗೆ ಹೇಳೋದಾದ್ರೆ ಎಷ್ಟು ಖುಷಿ ಇದೆ, ಎಷ್ಟು ಹೆಮ್ಮೆ ಇದೆ ನಿಮ್ಗೆ?
ಹಾ, ತುಂಬಾ ಹೆಮ್ಮೆ ಇತ್ತು ಊರಿನ ಇದು ಹುಲಿ ವೇಷ ಉಂಟು.
ಹ್ಮ್ ಹ್ಮ್ ಹ್ಮ್
ಇನ್ನು ಸಹ ತಗೊಳ್ಳೋಕು ಅಂತ ಇಷ್ಟ ಉಂಟು, ನೋಡ್ಬೇಕು ಮುಂದಿನ ದಿವಸ ಒಳ್ಳೆಯದು ತಗೊಳ್ಳುವ.
ಹ್ಮ್
ಹ್ಮ್.
ಹ್ಮ್ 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 ಈಗ ಬೇರೆ ಬೇರೆ ರೀತಿಯ ನಾಟಕಗಳಲ್ಲಿ ಕೂಡ ನೀವು ಪ್ರದರ್ಶನ ನೀಡಿದ್ದೀರಿ.
ಹಾ
ಯಾವ್ದಾದ್ರು ಒಂದು ಇಷ್ಟವಾದಂತಹ ಒಂದು ಡೈಲಾಗ್ಸ್ ಏನಾದ್ರು ಇದೆಯಾ?
ಹಾ ಇದು
ಆ ಹೇಳೋದಾದ್ರೆ ಈಗ ಹೇಳ್ಬೋದು.
ಬದಲಾಯಿ ಬದುಕು.
ಅದ್ರಲ್ಲಿ ಒಂದು ಏನಾದ್ರು ಒಂದು ನಿಮ್ಮ ಇಷ್ಟದ ಒಂದು ಡೈಲಾಗ್ಸ್ ಏನಾದ್ರು.
ತೂಲಪಲ್ಲೆ ಈ ತೂವರೆ ಈತು ಪೊರ್ಲುಲ್ಲ, ಕೈಟ್ ಒಂಜಿ ಕಾಜಿಲ ಇಜ್ಜಿ, ತರೆಟ್ ಒಂಜಿ ಪೂಲ ಇಜ್ಜಿ, ಇದೊಂದು ಡೈಲಾಗ್.
ಸರ್, ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರಿ, ಅದೊಂದು ಆ ಒಂದು ಸಂದರ್ಭವನ್ನ ಯಾವ ತರ ಫೇಸ್ ಮಾಡಿದ್ರಿ ಅಂತ?
ಹಾ. ಅಂದ್ರೆ ನಾನು ಆವಾಗ ನಂಗೆ ಹುಲಿ ವೇಷದ ಟೈಮಲ್ಲಿ ಅದು ಹುಲಿ ವೇಷ ಒಂದು ಹೀಗೆ ಧರ್ಮಸ್ಥಳ ದೀಪ ದೀಪಕ್ಕೆ ಹೋಗಿ ಹಿಂದೆ ಬರುವಾಗ ಗಾಡಿ ಸ್ಕಿಡ್ ಆಗಿ ಬಿದ್ದದ್ದು.
ಓಕೆ. ಹ್ಮ್
ಸ್ಕಿಡ್ ಆಗಿ ಬೆನ್ನದು ಮೂಲೆ ಕ್ರ್ಯಾಕ್ ಆಗಿತ್ತು.
ಹ್ಮ್ ಹ್ಮ್
ಮತ್ತೆ ಮಲಗಿದಲ್ಲಿದ್ದೆ ಎರಡು ಒಂದು ವರ್ಷ ಮಲಗಿದಲ್ಲಿದ್ದೆ.
ಹ್ಮ್
ಮತ್ತೆ ಆಮೇಲೆ ಅದೇ ತುಂಬ ನಂಗೆ ಇದಾದದ್ದು, ಅಂದ್ರೆ ಕಷ್ಟ ಆದದ್ದು.
ಹ್ಮ್ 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 ಫೈನಾನ್ಷಿಯಲಿ ಕಷ್ಟ.
ಆವಾಗ ವರ್ಕ್ ಇಲ್ಲ, ಎಂತ ಇಲ್ಲ, ಫೈನಾನ್ಷಿಯಲ್ ಮನೆಯವರೆಲ್ಲ ತುಂಬ ಇದು ನೋಡಿದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮತ್ತೆ ಮನೆಯವರು ಹೇಳಿದ್ರು ಬೇಡ ನೀವು ಹುಲಿ ವೇಷ ಹಾಕೋದು ಬೇಡ ಇನ್ನು, ಬೆನ್ನಿಗೆಲ್ಲ ಇದು ಪೆಟ್ಟು ಬೀಳುತ್ತೆ.
ಹ್ಮ್ ಹ್ಮ್
ಆದ್ರೆ ಮತ್ತೆ ಹೋದೆ, ಹೋ ಹೇಳಿಲ್ಲ ನಂಗೆ ಹೀಗೆ ಪ್ರೋಗ್ರಾಮ್ ಉಂಟು ಅಂತ ಸೀದಾ ಹೋಗಿ ಹುಲಿ ವೇಷ ಹಾಕಿದ್ದೇನೆ. ಮತ್ತೆ ಮನೆಗೆ ಬಂದಾಗಲೇ ಗೊತ್ತು ಮನೆಯಲ್ಲಿ ಹುಲಿ ವೇಷ ಹಾಕಿದ್ದೇನೆ ಅಂತ.
ಹ್ಮ್ ಹ್ಮ್
ಹಾ ಆ ಥರ ಮಾಡಿದೆ.
ಹ್ಮ್ ಹ್ಮ್
ಮತ್ತೆ ಅದರಲ್ಲಿ ಅದು ತೆಂಗಿನಕಾಯಿ ಎಲ್ಲ ಚಿಪ್ಪು ತೆಗೆಯೋದು ಅದು ಸ್ವಲ್ಪ ಕಷ್ಟ ಆಗ್ತಿತ್ತು.
ಹ್ಮ್
ಮತ್ತೆ ಇವಾಗ ಕ್ಯಾಪ್ ತೆಗಿತೇನೆ, ಹತ್ತು ದಿವಸಕ್ಕೊಂದು ಹತ್ತು ಸುಳಿಬೋದು ಬಾಯಲ್ಲಿ ಅಷ್ಟು.
ಓಕೆ.
ಬಾಯಿ ಬೆಂಕಿ ಊದುದು
ಹ್ಮ್ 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 ಹ್ಮ್
ಅದೆಲ್ಲ ಉಂಟು.
ಓಕೆ. ಕೀಲ್ ಕುದುರೆನೆಲ್ಲ ಹಾಕ್ತೀನಿ ಅಂತ ಹೇಳಿದ್ರೆ ಆ, ಯಾವೆಲ್ಲ ಇದ್ರಲ್ಲಿ ಮಾಡಿದ್ರಿ?
ಹಾ, ಕೀಲ್ ರಾಜ ರಾಜ ರಾಣಿ, ಅದು ವಂಶಿ ಕಾರ್ಸ್, ಇಲ್ಲಿ ಬಜಕೋಳಿ, ಮಹಾಲಕ್ಷ್ಮಿ ಆರ್ಟ್ಸ್.
ಹ್ಮ್ ಹ್ಮ್
ಮಹಾಲಕ್ಷ್ಮಿಯಲ್ಲಿ ಮೊದಲು ಇದ್ದದ್ದು, ಅದಕ್ಕಿಂತ ಮೊದಲು ಭಗವತಿ ಆರ್ಟ್ಸ್ ಅಂತ ಕಾಪು. ಅದಕ್ಕೆ ಕರ್ಕೊಂಡದ್ದು ನನಗೆ ಸುರೇಶ್ ಮಾಸ್ಟರ್, ಶಾಲೆ ಜೆ ಸಿ ಸಿ ಕಾಲೇಜ್ನ ಸರ್.
ಹ್ಮ್ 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 ಹ್ಮ್
ಅವರು ಕರ್ಕೊಳ್ಳೋಕೆ ನನಗೆ ಸೇರಿಸಿ, ಅವರು ರಾಣಿ ಹಾಕಿದ್ದು, ನಾನು ರಾಜ ಹಾಕಿದ್ದೆ ಅವಾಗ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಕಂಟಿನ್ಯೂ ಅದು ಅದರಲ್ಲಿ ಕಂಟಿನ್ಯೂ ಆದದ್ದು ಇವಾಗ ಅದರಲ್ಲೇ ನಾನು ತುಂಬ ಲಾಂಗ್ ಹೋಗ್ತಿದ್ದೇನೆ.
ಓಕೆ.
ಹಾಂ
ನಿಮ್ಮ ಒಂದು ಪ್ರತಿಭೆಯ ಬ- ಬಗ್ಗೆ ನಿಮ್ಗೊಂದು ಹೆಮ್ಮೆ ಇದೆ ಹಾಗಾದ್ರೆ.
ಹಾಂ
ಆ, ನೀವು ಕಲಿಕೆಗಿಂತ ಪ್ರತಿಭೆಗೆ ಹೆಚ್ಚು ಒತ್ತು ಕೊಟ್ಟವರು, ಈಗ ಅದರಲ್ಲೇ ಕಂಟಿನ್ಯೂ ಆಗ್ತಾ ಇದ್ದೀರಿ ಕೂಡ.
ಹಾಂ ಪ್ರದೀಪ ಹೌದು. ಹಾಂ, ಅದರಲ್ಲಿ ಕಂಟಿನ್ಯೂ ಆಗ್ತಾ
ಆ, ಈ ಬಗ್ಗೆ ನಿಮ್ಮ ಒಂದು ಊರಿನವರು ಅಥವಾ ಯಾವ ತರ ನಿಮ್ಗೆ ಒಂದು ಪ್ರಶಂಸೆಯನ್ನ ವ್ಯಕ್ತಪಡಿಸ್ತಾರೆ ಅಂತ?
ತುಂಬ ಸಪೋರ್ಟ್ ಮಾಡ್ತಾರೆ. ಹಾಂ, ಅಂದರೆ ನೀ ಆಗ್ಬೋದು ಅಂದರೆ ನೀನು ಆಗ್ಬೋದು, ಎಲ್ಲ ಊರು ಹೋಗಿ ಬರ್ತೀಯ, ಹಾಗೆಲ್ಲ ತುಂಬ ಇದು ಮಾಡ್ತಾರೆ.
ಹ್ಮ್ ಏನ್ ಹೇಳ್ತಾರೆ ಅದ್- ಆ ಒಂದು ಬಗ್ಗೆ? ನಿಮ್ಮ ಮನೆಯವರಿಗೆ ಯಾವ ತರ ಖುಷಿ ಇದೆ? ಹ್ಮ್ ಹ್ಮ್ ಹ್ಮ್
ಇಷ್ಟು ಸಣ್ಣ ಏಜಲ್ಲಿ, ನನಗೆ ಟ್ವೆಂಟಿ ಫೋರ್ ಏಜ್ ಇವಾಗ, ಇಷ್ಟೇ ಸಣ್ಣ ಏಜಲ್ಲಿ ಇಡೀ ಊರೇ ಹೋಗಿ ಸುತ್ತಿ ಬಂದಿದೆ ಅಂತ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಓನ್ ಸಹ ಬಿಸ್ನೆಸ್, ಸಣ್ಣ ಏಜಲ್ಲಿ ಯಾರು ಸಹ ಓನ್ ಮಾಡಲ್ಲ, ಅದೇ ಹೇಳ್ತಾರೆ.
ಹ್ಮ್ ಈಗ ನೀವು ಮಾಡ್ತಿರುವ ಇದು ಓಕೆ.
ನಾನು ಸ್ವಂತ ಬಿಸ್ನೆಸ್ ನಾನು ಇಪ್ಪತ್ತೊಂಬತ್ತು ಹದಿನೆಂಟು ಏಜಿಗೆ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ನಾನು ಸ್ವಂತ ಅದರಲ್ಲಿ ದುಡಿತಿದ್ದೀನಿ ಇವಾಗ.
ಹ್ಮ್ ಹ್ಮ್ ಈಗ ಇಷ್ಟೆಲ್ಲ ಬೇರೆ ಬೇರೆ ಪ್ಲೇಸಿಗೆ ಹೋಗ್ತೀರಿ, ಆ, ನಿಮ್ಮ ಪ್ರತಿಭೆಯನ್ನ ತೋರಿಸ್ತೀರಿ.
ಹ್ಮ್.
ಯಾವಾಗ್ಲಾದ್ರೂ ನಿಮ್ಗೊಂದು ಚಾಲೆಂಜಿಂಗ್ ಟೈಮ್ ಅಂತ ಏನಾದ್ರು ಬಂದಿದ್ಯಾ ಅಂತ? ಆ, ತುಂಬಾ ಕಷ್ಟ ಆಗಿರೋದು ಆ ಒಂದು ಸಂದರ್ಭನ ಫೇಸ್ ಮಾಡ್ಲಿಕ್ಕೆ?
ಇಲ್ಲ, ಬಣ್ಣ ಹಾಕುವಾಗ ನಮ್ಗೆ ಯಾವುದೇ ಚಾಲೆಂಜ್ ಬರಲ್ಲ, ಅಂದ್ರೆ ಕಷ್ಟ ಅಂತಾನೆ ಗೊತ್ತಾಗೋದಿಲ್ಲ.
ಹ್ಮ್
ಬಣ್ಣ ತೆಗೆದ ಮೇಲೆ ಮಾತ್ರ ನಮ್ಗೆ ಸುಸ್ತಾಗೋದು. ಬಣ್ಣ ಮುಖದಲ್ಲಿರುವಾಗ ಯಾವುದೇ ಎಷ್ಟೇ ಭಾರ ಇರಲಿ ಎಂತ ಗೊತ್ತಾಗೋದು ಅಷ್ಟೇ.
ಹ್ಮ್ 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 ಹ್ಮ್
ಕೇರಳದ ತಯ್ಯಂ ಅಂತ ಒಂದು ಬರುತ್ತೆ ದೊಡ್ಡದು, ಅದು ಅಂದ್ರೆ ಒಂದು ಮೂವತ್ತು ಕೆಜಿ ಬರುತ್ತೆ ಕಟ್ಟಲಿಕ್ಕೆ ಬೆನ್ನಿಗೆಲ್ಲ.
ಹ್ಮ್
ಅದು ತುಂಬಾ ಟಫ್ ಆಗುತ್ತೆ, ಆದ್ರೂ ಗೊತ್ತಾಗಲ್ಲ ಆ ಹೊತ್ತಿಗೆ, ಮತ್ತೆ ಗೊತ್ತಾಗುತ್ತೆ ಬೆನ್ನಿನ ನೋವು.
ಹ್ಮ್ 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 ಅದನ್ನು ಕೂಡ ಮಾಡಿದ್ದೀರಿ?
ಹ್ಮ್, ಅದು ಹಾಕಿದ್ದೇನೆ ಕೇರಳ ತಯ್ಯಂ.
ಓಕೆ, ಅನುಭವ ಹೇಗಿತ್ತು?
ತುಂಬಾ ಭಾರ ಮಾತ್ರ ಗೊತ್ತಾಗಲ್ಲ ನಮ್ಗೆ. ಅದೊಂದು ಎಷ್ಟು ಬೆಳಿಗ್ಗೆ ಆರು ಗಂಟೆ ಸ್ಟಾರ್ಟ್ ಆದದ್ದು ಮಧ್ಯಾಹ್ನ ಒಂದು ಗಂಟೆ ಸಹ ಮುಗ್ದದಂತ, ಅದನ್ನು ಕಟ್ಕೊಂಡು ನಡ್ಕೊಳ್ಳೇಬೇಕು ಉದ್ದಕ್ಕೆ.
ಓಕೆ.
ಹ್ಮ್.
ಮನೆಯವರ ಸಪೋರ್ಟ್ ನಿಮ್ಗೆ ತುಂಬಾ ಇದೆ ಅಂತ ಹೇಳಿದ್ರಿ.
ಹಾ, ಹೌದು.
ಅದು ನಿಮ್ಗೆ ವೃತ್ತಿಯಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಪ್ರವೃತ್ತಿಯಲ್ಲಿ ಆಗಿರಬಹುದು.
ಹಾ,
ಇನ್ನು ಊರವರ ಅಥವಾ ಸಮಾಜದ ಒಂದು ಬೆಂಬಲ ಯಾವ ತರ ನಿಮ್ಗೆ ಸಿಗ್ತಾ ಇದೆ ಈಗ ಅಂತ?
ಫುಲ್ ಸಪೋರ್ಟ್ ಉಂಟು ಸಮಾಜದಲ್ಲಿ. ಹಾ, ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ತಾರೆ. ಹ್ಮ್ ಹ್ಮ್ ನಿಮ್ಮ ಪ್ರತಿಭೆಯನ್ನ ಗುರುತಿಸಿ ಎಲ್ಲಾದ್ರೂ ಸನ್ಮಾನ ಕಾರ್ಯಕ್ರಮಗಳಾಗಿದೆಯಾ?
ಹಾ, ಒಂದು ಒಂದು ಎರಡು ಸರ್ತಿ ಆಗಿದೆ ಅಷ್ಟೇ. ನಾ ಮತ್ತೆ ಕಾಲ್ ಎತ್ತಲಿಕ್ಕೆ ಹೋಗೋದು ಕಮ್ಮಿ, ಇರಲ್ಲ ಕಮ್ಮಿ ಊರಲ್ಲಿ ಸಹ.
ಹ್ಮ್ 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 ನಿಮ್ಮ ಒಂದು ದಿನಚರಿ ಯಾವ ತರ ಇರ್ತದೆ? ನೀವು ಇದನ್ನೆಲ್ಲವನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೇಗೆ ಹೋಗ್ತೀರಿ? ಈಗ ಸ್ವಂತ ಬಿಸ್ನೆಸ್ ಅಂತಾನು ಹೇಳಿದ್ರಿ, ನಿಮ್ದೇ ಆದಂತಹ ಒಂದು ಬಿಸಿ ಶೆಡ್ಯೂಲ್ ಇರ್ತದೆ.
ಹಾ,
ಹಾಗಿರುವಾಗ ನಿಮ್ಮ ಪ್ರತಿಭೆಗೆ ಮತ್ತು ಈ ಒಂದು ನಿಮ್ಮ ವೃತ್ತಿಗೆ ಯಾವ ತರ ಟೈಮ್ ಕೊಡ್ತಾ ಇದ್ದೀರಿ?
ಡಿಸೆಂಬರ್ ತಿಂಗಳವರೆಗೆ ಕಂಟಿನ್ಯೂ ಮೀನು ಮಾಡ್ತೇನೆ. ಅದ್ರಲ್ಲಿ ಸಹ ಮಿಡ್ಲು ಮಿಡ್ಲು ಹೋಗ್ತೇನೆ. ಆವಾಗ ರಜೆ ಅಂತ ವಾಟ್ಸಪ್ ಸ್ಟೇಟಸ್ ನೋಡ್ತಿರ್ತಾರೆ ಕೆಲವರು.
ಹ್ಮ್
ಹೋಗ್ಲಿಲ್ಲದ್ರೆ ಏನು ಮಾಡೋದು, ಇಲ್ಲಾಂದ್ರೆ ಕಾಲ್ ಮಾಡ್ತಾರೆ ಗಡಿ ಗಡಿ. ಒಂದು ದಿವಸಕ್ಕೆ ಒಂದು ನೂರು ನೂರ ಇಪ್ಪತ್ತು ಕಾಲೇ ಬರುತ್ತೆ ಮೀನಿದ್ದು.
ಹ್ಮ್ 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 ಹ್ಮ್
ಆವಾಗ ಅವರೇ ಕಾಯಲ್ಲ. ಮತ್ತೆ ಕೆಲವರು ಕಾಯ್ತಾರೆ, ನಾನು ಬರ್ತೇನೆ, ನಾನು ಇವಾಗ ಸಂಜೆ ಕಾಯ್ತಾ ಇರ್ತಾರೆ, ಬರ್ತೇನೆ ಮೀನು ಅಂತ. ತುಂಬಾ ಕಸ್ಟಮರ್ ಸಹ ನನಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಮೀನಿನ ಕಸ್ಟಮರ್ ವೇಷಕ್ಕೆ ಹೋಗುವ ಅವರು ಸಹ ಹೇಳ್ತಾರೆ, ಮೀನಿ ಬರಲ್ಲ ಮಾರ್ರೆ, ನೀನು ವೇಷಕ್ಕೆ ಹೋಗ್ತೀಯ ಅಂತ ಹಾಗೆಲ್ಲ ಅವರು ಹೇಳ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಅದು ನಾನು ಇವಾಗ ರಜೆ ಇವಾಗ ಕಂಟಿನ್ಯೂ ಹೋಗ್ತೇನೆ, ಒಂದ್ ದಿವಸ ರಜೆ ಹಾಕುದಿಲ್ಲ, ಸೀಸನ್ ರಜೆ ಹಾಕ್ತೇನೆ.
ಹ್ಮ್ ಓಕೆ.
ಅದಕ್ಕೆ ಹೇಳ್ತಾರೆ ಇವಾಗ ಬಾ ಮಾರ್ರೆ ಇನ್ನು ಅಂದ್ರೆ ಅವರು ಹೇಳುದು ನಾನಿನ್ನು ಜುಲೈ ಮೇಲೆ ಅವನು ಕಂಟಿನ್ಯೂ ಇದ್ದೇನೆ ಅಂತ ಗ್ಯಾರಂಟಿ ಗೊತ್ತುಂಟು ಅವರಿಗೆ.
ಹ್ಮ್ ಹ್ಮ್
ಹಾ ಇಲ್ಲದ್ರೆ
ಹ್ಮ್ ಹ್ಮ್ ಡಿಸೆಂಬರ್ ತನಕ ನೀವು ಹಾಗಾದ್ರೆ ವರ್ಕಿಗೆ ಫೋಕಸ್ ಮಾಡೋದು, ಮತ್ತೆ ಆ, ದಸರಾ ಸಂದರ್ಭ ಎಲ್ಲ ಹತ್ರ ಬರುವಾಗ.
ಹಾ ಅವ್ರ ಹಾ ಇಲ್ಲ ಡಿಸೆಂಬರ್ ಅಂದ್ರೆ ಅದ್ರಲ್ಲಿ ಸಹ ಮಿಡ್ಲಲ್ಲಿ ಒಮ್ಮೆ ಆ, ಚ- ಇದು ಅಂತ ಚೌತಿ ನವರಾತ್ರಿ ಆ ಟೈಮಲ್ಲಿ ಹತ್ತು ದಿವಸ ರಜೆ, ಒಮ್ಮೆ ಹತ್ತು ದಿವಸ ರಜೆ ಹಾಗೆಲ್ಲ ಮಾಡಿ ಹೋಗ್ತೇವೆ.
ಹ್ಮ್ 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 ಈಗ ನೀವು ಒಂದು ವೃತ್ತಿ ಮಾಡ್ತಾ ಇದ್ದೀರಿ, ಆ, ಸ್ವಂತ ಬಿಸ್ನೆಸ್ ಅನ್ನ ಇಷ್ಟು ಸಣ್ಣ ಏಜ್ ನಲ್ಲಿ ಮಾಡೋದು ತುಂಬಾ ಕಡಿಮೆ ಅಂತಾನು ಹೇಳಿದ್ರಿ, ಅದು ಹೌದು ಕೂಡ.
ಹೌದು. ಹಾ ಹಾ
ಆದ್ರೆ ಈಗ ಒಂದು ಪ್ರತಿಯೊಬ್ಬರ ವೃತ್ತಿಯಲ್ಲಿ ಕೂಡ ಅವರದ್ದೇ ಆದಂತಹ ಒಂದು ಪ್ರೆಷರ್ ಆಗಿರ್ಬೋದು ಅಥವಾ ಏನಾದ್ರೂ ಒಂದು ತೊಂದರೆಗಳು ಆಗ್ತಾನೆ ಇರ್ತದೆ, ಅದನ್ನ ಫೇಸ್ ಮಾಡ್ತಾನೆ ಇರ್ತಾರೆ.
ಹಾ ಹಾ
ಸ್ವಂತ ಬಿಸ್ನೆಸ್ ಅಂತ ಹೇಳಿದ್ರೆ ನಮ್ಗೆ ನಾವೇ ಬಾಸ್ ತರ.
ಹೌದು.
ಸೊ ಆ ಒಂದು ಆ, ನಿಮ್ಮ ಒಂದು ಸಾಧನೆ ನಿಮ್ಗೆ ಯಾವ ತರ ತೃಪ್ತಿ ಕೊಟ್ಟಿದೆ ಅಂತ?
ತುಂಬಾ ಇದು ಮಾಡಿದೆ ಅಂದ್ರೆ ತಂದೆಯ ಮುಖಾಂತರ, ತಂದೆ ಮೀನು ವ್ಯಾಪಾರ ಮಾಡ್ತಾರೆ, ಅವರು ನಂಗೆ ಕಲಿಸಿದ್ದು ಮೀನಿದೆಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ತಂದೆ ಸಹ ಒಮ್ಮೆ ಮೊದಲು ಹುಲಿ ವೇಷ ಹಾಕಿದ್ರು, ಅದರ ಮುಖಾಂತರ ನಾ ಬಂದದ್ದು ಹುಲಿ ವೇಷ.
ಹ್ಮ್ ಹ್ಮ್ ಹ್ಮ್
ತಂದೆ ಒಮ್ಮೆ ಹಾಕಿದ್ರು, ಮತ್ತೆ ಅದೇ ನೋಡು ಬಣ್ಣ ಹಾಕೋ ಬಣ್ಣ ಹಾಕೋ ಅಂತ ಅದರಲ್ಲಿ ತುಂಬಾ.
ಹ್ಮ್ ಹ್ಮ್ ತಂದೆ ಕೂಡ ಹಾಗಾದ್ರೆ ಫುಲ್ ಸಪೋರ್ಟ್.
ಆ ತಂದೆ ಸಹ ಮೊದ್ಲಿಗೆ ಸಪೋರ್ಟ್ ಇರ್ಲಿಲ್ಲ, ಇವಾಗ ಫುಲ್ ಸಪೋರ್ಟ್ ಮಾಡ್ತಾರೆ, ಎಂತ ಭಯವಿಲ್ಲ.
ಹ್ಮ್ ಹ್ಮ್ ಆ, ಇವೆಲ್ಲದರ ಜೊತೆಗೆ ರಕ್ತದಾನವನ್ನ ಕೂಡ ಮಾಡ್ತೀರಿ.
ಹಾ,
ಅನೇಕ ಜನರ ಆ, ಜೀವವನ್ನ ಕಾಪಾಡೋದ್ರಲ್ಲಿ ಒಂದು ಪ್ರಮುಖ ಪಾತ್ರ ಅಂತಾನೆ ಹೇಳ್ಬೋದು ರಕ್ತದಾನ ಮಾಡೋದು.
ಹೌದು.
ಸೊ ಆ ಒಂದು ನಿಮ್ಗೆ ವಿಚಾರ ಯಾವಾಗದಿಂದ ಶುರು ಮಾಡಿದ್ರಿ ಅಂತ?
ಮೊದ್ಲು ಕೊಡ್ಬೇಕಂತ ಇತ್ತು, ಆದ್ರೆ ಆ, ರಾಮ ಜಕರ್ ಅವರು ಅವ್ರಿಗೆ ನಂಗೆ ಫೇಸ್ಬುಕ್ ಅಲ್ಲಿ ಕಾಂಟ್ಯಾಕ್ಟ್ ಆದ್ರು.
ಹ್ಮ್ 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 ಹ್ಮ್
ಅವರು ಫೇಸ್ಬುಕ್ ಅಲ್ಲಿ ಕಾಂಟ್ಯಾಕ್ಟ್ ಆಗಿ ನಂಬರ್ ನಾನೇ ತಕೊಂಡೆ, ಅವರ ನಂಬರ್ ತಕೊಂಡು ನಾನು ಮತ್ತೆ ಫೋನ್ ಮಾಡಿ ಹೇಳುವಾಗ ಬ್ಲಡ್ ಡೊನೇಟ್ ಇದ್ರೆ ಹೇಳಿ ಮಾರ್ರೆ. ಅದಕ್ಕೆ ಅವರು ಮತ್ತೆ ಇವಾಗ ಪ್ರತಿ ಮೂರು ಮೂರು ತಿಂಗಳಿಗೆ ಆದ್ಮೇಲೆ ಕಾಲ್ ಬರುತ್ತೆ ಅವರು ರಾಮ ಜಕರ್ದ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಅವರೇ ನಾನಂದ್ರೆ ನಾನು ಇದು ಮಾಡುದು ನಂಗೆ ಅಂದ್ರೆ ಅವರೇ ಇದು ಕಾಲ್ ಹಾ ತ್ರೀ ಮಂತ್ ಕೊಡ್ತಾ ಇರ್ತೇನೆ.
ಹ್ಮ್ ಹ್ಮ್ ತ್ರೀ ಮಂತಿಗೊಮ್ಮೆ ನೀವು ಹಾಗಾದ್ರೆ ಕೊಡ್ತಾ ಇರ್ತೀರಿ. ಹ್ಮ್ ಹ್ಮ್ ಅದ್ರ ಬಗ್ಗೆ ಒಂದು ಎಷ್ಟು ಏನ್ ಎಷ್ಟು ಖುಷಿ ಇದೆ? ಎಷ್ಟ್ ಇಷ್ಟರವರೆಗೆ ಎಷ್ಟು ಸಲ ಕೊಟ್ಟಿದ್ದೀರಿ?
ತುಂಬ ಹದಿನೆಂಟು ನಂದು ಲೆಕ್ಕ ಅಷ್ಟು ಗೊತ್ತಿಲ್ಲ, ಅವರೇ ಬರ್ದಿಟ್ಕೊಳ್ತೇನೆ.
ಹ್ಮ್ ಹ್ಮ್ ಹದಿನೆಂಟು ಸಲ ಕೊಟ್ಟಿರ್ಬೋದು.
ಹದಿನೆಂಟು.
ಓಕೆ, ಯಾವ ತರ ಖುಷಿ ಇದೆ ನಿಮ್ಗೆ ಅದ್ರಲ್ಲಿ?
ತುಂಬಾ ಖುಷಿ ಉಂಟು. ನಾನಂದ್ರೆ ಹೆಲ್ಪಿಂಗ್ ನೇಚರ್ಗೆ ಮಾತ್ರ ಕೊಡ್ತಿದ್ದೇನೆ ಇಷ್ಟವರೆಗೆ ಸಹ.
ಹ್ಮ್ ಆ, ಏನಾದ್ರೂ ಒಂದು ಸವಾಲುಗಳನ್ನು ಎದುರಿಸಿದ್ಯಾ ಅಥವಾ ಅವಮಾನದ ಮಾತುಗಳಾಗಿರ್ಬೋದು, ಅಥವಾ ಆಯ್ದಾದಯ ದಾಲ ಕಲ್ದಿಜೆ, ಹೌದಾದಯ I mean ಮೀನ್ ಅಂತ ಒಂದು ನಿಮ್ಗೆ ಗೊತ್ತಿರ್ಬೋದು.
ಹ್ಮ್ ಬಂದಿ ಬಂದಿದೆ
ಸೊ ಅಂತ ಒಂದು ಮಾತುಗಳನ್ನ ಯಾವ ತರ ನೀವು ಫೇಸ್ ಮಾಡಿದ್ದೀರಿ?
ಬಂದಿದೆ ತುಂಬಾ. ಹಾ, ಅದೇ ವೇಷ ವೇಷ ಏನು ಉತ್ತರ ಕೊಡ್ಲಿಲ್ಲ.
ಹ್ಮ್ ಅದಕ್ಕೆ ಯಾವ ತರ ಉತ್ತರ ಕೊಟ್ಟಿದ್ದೀರಿ ಅಂತ?
ವೇಷದಲ್ಲಿ ತುಂಬಾ ಸವಾಲು ಬಂದಿದೆ. ನೀವು ಹುಲಿ ವೇಷ ಹಾಕುವ ಪಿಲಿ ಪಾಡುವಿಗೆ ಆ ಪಿಲಿ ಆಪುಜೆ ವೇಷ ಪಾಡುವಿಗೆ ವೇಷ ಆಗ ಆಪುಜೆ ಐಟೆ ಬೂರ್ನಿ ಪನ್ಪಿನ ಪಾತ್ರ.
ಹ್ಮ್ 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 ಓಕೆ. ಮುಂದೆ ಅಂತ ಮಾತುಗಳನ್ನ ಹೇಳಿದ್ರೆ ಇದ್ರೆ ಯಾವ ತರ ಎದ್ದು ನಿಲ್ಬೇಕು ಅಥವಾ ಯಾವ ತರ ಜೀವನವನ್ನ ಇನ್ನೂ ಉತ್ತಮವಾಗಿ ಕಟ್ಕೊಳ್ಬೇಕು ಅನ್ನುವಂತ ಒಂದು ಕನಸಿದೆ? ಮುಂದಿನ ನಿಮ್ಮ ಭವಿಷ್ಯದ ಪ್ಲಾನಿಂಗ್ಸ್ ಗಳ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಹಾ ಅದೇ ವೇಷದಲ್ಲಿ ತುಂಬಾ ಮುಂದುವರೆ ಮುಂದುವರೆ ಮುಂದುವರಬೇಕಂತ ಉಂಟು.
ಹ್ಮ್ ಹ್ಮ್
ಮತ್ತೆ ಮೀನು ಸಹ ಬಿಡುವ ಬಿಡಬೇಕಂತಿಲ್ಲ ಹಾಗೆ.
ಹ್ಮ್ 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 ಎಲ್ಲವನ್ನ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತ.
ಹಾ ಹಾ
ಈಗ ಕರ್ನಾಟಕ ಮತ್ತು ಮಂಗಳೂರು ಬಿಟ್ಟು ನೀವು ಬೇರೆ ಯಾವ ಎಲ್ಲ ರಾಜ್ಯಗಳಲ್ಲಿ ಹುಲಿ ಕುಣಿತ ಪ್ರದರ್ಶನವನ್ನ ನೀಡಿದ್ದೀರಿ ಅಂತ?
ಹ್ಮ್. ಇಲ್ಲಿ ಇಲ್ಲಿ ಬೇರೆ ವೇಷ ಪಾಡ್ನ.
ಓಕೆ, ಬೇರೆ ಬೇರೆ ಏನ ಕೂಡ.
ಹಾ ಹಾ ಬೇರೆ ಅದೇ ಆಂಧ್ರ ಪ್ರದೇಶ, ಮುಂಬೈ, ಕೇರಳ ಕೇರಳ ಎಲ್ಲ ಒಂದು ವಾರ.
ಓಕೆ. ಹ್ಮ್ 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 ಅಂದ್ರೆ ಅಲ್ಲಿ ಹುಲಿ ಕುಣಿತ ಅಲ್ಲ ಮತ್ತೆ?
ಅಲ್ಲ, ಬೇರೆ ಕಿಲ್ಲು, ಅದೇ ಗೊಂಬೆ ಬಳಗ ಅಂತ ಹೇಳುದು, ಅದರಲ್ಲಿ ತುಂಬ ಹೋಗಿದ್ದೇನೆ.
ಓಕೆ. ಹ್ಮ್ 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 ಹ್ಮ್
ಚೆನ್ನೈ, ಆಂಧ್ರ, ಮುಂಬೈ, ತಮಿಳ್ನಾಡು ಆ ಕಡೆ ತುಂಬ ಹೋಗಿದ್ದೇನೆ.
ಹ್ಮ್ ಅಲ್ಲಿ ಒಂದು ಅನುಭವ ಹೇಗಿತ್ತು ಸರ್? ಅಂದ್ರೆ ಈಗ ನಮ್ಗೆ ಇಲ್ಲಿ ಆದ್ರೆ ಊರಿ ಊರು ಗೊತ್ತಿದೆ, ಆ ಒಂದು ಸಂಸ್ಕೃತಿ ಕೂಡ ಗೊತ್ತಿದೆ.
ಅಲ್ಲಿ ಹ್ಮ್ ಹಾ
ಅಲ್ಲಿ ನೀವು ಗೊಂಬೆ ಪ್ರದರ್ಶನವನ್ನ ನೀಡಿದಂತ ಒಂದು ಅನುಭವ ಯಾವ ತರ ಇತ್ತು?
ಆ ಕಡೆ ತುಂಬ ಕಲಾವಿದರು ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಸಪೋರ್ಟ್ ಮಾಡ್ತಾರೆ.
ಕೇರಳ ಹಾ ಸಪೋರ್ಟ್ ಅಂದ್ರೆ ಈ ಕ ಈ ಕಡೆಯಿಂದ ಆ ಕಡೆ ನಮ್ಮ ದಾವಣಗೆರೆ, ಚಿಕ್ಕಮಗಳೂರು, ಹಾಸನ ಆ ಕಡೆ ತುಂಬ ಸಪೋರ್ಟ್ ಮಾಡ್ತಾರೆ ಕಲಾವಿದರು.
ಹ್ಮ್ ಹ್ಮ್ ಹೋಗ್ತಾನೆ ಇರ್ತೀರಾ?
ಹಾ, ಹೋಗ್ತೇನೆ ಇರ್ತೇನೆ ಆ ಕಡೆ.
ಬೇರೆ ಬೇರೆ ರೀತಿಯ ಪ್ರತಿಭೆಗಳಿರ್ತದೆ.
ಹ್ಮ್.
ಕೆಲವರು ಅದೇ ಪ್ರತಿಭೆಯಲ್ಲಿ ಮೇಲೆ ಹೋಗ್ತಾರೆ, ಅದೇ ಪ್ರತಿಭೆಯಲ್ಲಿ ಭವಿಷ್ಯವನ್ನ ಕಟ್ಟಿಕೊಳ್ತಾರೆ.
ಹ್ಮ್.
ಸೊ ಅಂತ ಒಂದು ಪ್ರತಿಭಾವಂತ ಮಕ್ಕಳಿಗಾಗಿರ್ಬೋದು ಅಥವಾ ಯುವ ಜನತೆಗಾಗಿರ್ಬೋದು, ಈ ಮುಖ್ಯವಾಗಿ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಹುಲಿ ವೇಷ ಇಲ್ಲದ್ರೆ ಕಲೆಯನ್ನು ತುಂಬಾ ಚೀಪ್ ಮಾಡಬೇಡಿ, ಅದೊಂದು ನಾನು ಇಷ್ಟ ಹೇಳಲಿಕ್ಕೆ ಹೇಳ್ತೇನೆ.
ಹ್ಮ್ ಹ್ಮ್
ಮತ್ತೆ ವೇಷ ಹಾಕುವವರಿಗೆ ಸ್ತ್ರೀ ವೇಷ, ಕೆಲವರು ವೇಷ ವೇಷ ಪಾಡ್ರೆ ಪೋಪೆಯ ಅಂಚಿನ ಪಾತ್ರ ಹೇಳ್ತಾರೆ.
ಹ್ಮ್ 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 ಮೂದಲಿಕೆಯ ಮಾತುಗಳು.
ಹಾ ಬರು ಅದೊಂದು ಹೇಳಲಿಕ್ಕೆ ಹೋಗ್ಬೇಡ ಅಂತ ಇಷ್ಟ ಆಗುತ್ತೆ.
ಹ್ಮ್ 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 ಕಲೆಯನ್ನ ಆರಾಧಿಸಿ ಅಂತ ಅಷ್ಟೆ.
ಆ ಕಲೆಯನ್ನು ಆರಾಧಿಸಿ.
ಓಕೆ, ಇಷ್ಟು ಹೊತ್ತು ನಿಮ್ಮ ಒಂದು ಪ್ರತಿಭೆಯ ಬಗ್ಗೆ ಕೇವಲ ಹುಲಿ ಕುಣಿತಕ್ಕೆ ಮಾತ್ರ ಸೀಮಿತವಾಗಿರದೆ ನಿಮ್ಮಲ್ಲಿ ಅನೇಕ ರೀತಿಯ ಪ್ರತಿಭೆಗಳಿದೆ, ಅದಕ್ಕೂ ಸಮಯವನ್ನ ವಿನಿಯೋಗಿಸಿಕೊಂಡು ನಿಮ್ಮ ವೃತ್ತಿ ಜೀವನದಲ್ಲಿ ಕೂಡ ಒಂದು ಸ್ವಂತ ವ್ಯವಹಾರವನ್ನ ಮಾಡ್ತಾ ಮುನ್ ಮುಂದೆ ಹೋಗ್ತಾ ಇದ್ದೀರಾ. ಇದೇ ರೀತಿ ನಿಮ್ಮ ಆ, ಬಾಳಲ್ಲಿ ಎಲ್ಲಾ ರೀತಿಯ ವಿಚಾರಗಳು ಮತ್ತು ಎಲ್ಲಾ ರೀತಿಯ ಪ್ರತಿಭೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡು ಅತಿ ಉತ್ತಮಕ್ಕೇರಿ ನಿಮ್ಮ ಸಾಧನೆಯಲ್ಲಿ ಇನ್ನೂ ಕೂಡ ಉತ್ತಮ ಬೆಳವಣಿಗೆಗಳು ಕಾಣುವಂತಾಗ್ಲಿ ಅನ್ನುವಂತ ಒಂದು ಅಪೇಕ್ಷೆ ಕೂಡ ನಮ್ಮದು. ಇಷ್ಟು ಹೊತ್ತು ನಿಮ್ಮ ಜೀವನದ ಅನೇಕ ರೀತಿಯ ವಿಚಾರಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಧನ್ಯವಾದ ಸರ್. ನೋಡಿದ್ರಲ್ವಾ ವೀಕ್ಷಕರೇ, ವಿತಿನ್ ಹಿರಿಯಡ್ಕ ಗುಡ್ಡೆಯಂಗಡಿ ಅವರ ಸಾಧನೆಯ ಕಥೆಯನ್ನ. ಮುಂದೆ ಇದೇ ರೀತಿ ತೆರೆಮರೆಯ ತಾರೆ ಅನ್ನುವಂತಹ ಒಂದು ವಿಶೇಷ ಸರಣಿಯಲ್ಲಿ ಮತ್ತೋರ್ವ ವಿಶೇಷ ಅತಿಥಿ ಜೊತೆ ನಾವು ಭೇಟಿಯಾಗ್ತೇವೆ. ಅಲ್ಲಿ ತನಕ ನಮಸ್ಕಾರ.
Karavali Nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.